ಗೆಳೆಯರೇ, Panchamaveda ದ ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಮೊದಲ ಪ್ರಶ್ನೆಯೊಂದಿಗೆ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಪ್ರಶ್ನೆ 1. 13 ಡಿಸೆಂಬರ್ 1946ರಂದು ಸಂವಿಧಾನ ರಚನಾ ಸಭೆಯಲ್ಲಿ ಧ್ಯೇಯಗಳ ನಿರ್ಣಯವನ್ನು ಈ ಕೆಳಗಿನ ಯಾರು ಮಂಡಿಸಿದರು? Options: Jawaharlal Nehru, B N Rao, Doctor B R Ambedkar, Doctor Babu Rajendra Prasad. ಸರಿಯಾದ ಉತ್ತರ ಎ ಜವಾಹರ್ಲಾಲ್ ನೆಹರು. ಪ್ರಶ್ನೆ 2. ಪ್ರಥಮ ಸಾರ್ವತ್ರಿಕ ಚುನಾವಣೆಯು ನಡೆದ ವರ್ಷ ಯಾವುದು? ಆಪ್ಷನ್: 1952-53, 1951-52, 1950-51, 1953-54. ಸರಿಯಾದ ಉತ್ತರ ಬಿ 1951-52. ಪ್ರಶ್ನೆ 3. 322ನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲಾ ವೆಚ್ಚಗಳು ಇದರಿಂದ ಭರಿಸಲ್ಪಡುತ್ತದೆ. ಆಪ್ಷನ್ಸ್: ಭಾರತದ ಸಾದಿಲ್ವಾರು ನಿಧಿ, ಭಾರತದ ಸಂಚಿತ ನಿಧಿ, ಭಾರತದ ಖಜಾನೆ ನಿಧಿ, ಭಾರತದ ಪ್ರತ್ಯೇಕ ಕೇಂದ್ರ ಲೋಕಸೇವಾ ಆಯೋಗ ನಿಧಿ. ಸರಿಯಾದ ಉತ್ತರ ಬಿ ಭಾರತದ ಸಂಚಿತ ನಿಧಿ. ಪ್ರಶ್ನೆ 4. ಈ ಕೆಳಕಂಡವರಲ್ಲಿ ಯಾರಿಗೆ ಭಾರತ ರಾಜ್ಯಗಳು ಭಾರತ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನು ನೀಡುತ್ತದೆ? ಆಪ್ಷನ್ ಎ ಭಾರತದ ರಾಷ್ಟ್ರಪತಿ, ಬಿ ಭಾರತದ ಮುಖ್ಯ ನ್ಯಾಯಾಧೀಶರು, ಸಿ ಭಾರತದ ಅಟಾರ್ನಿ ಜನರಲ್, ಡಿ ಭಾರತದ ಸಾಲಿಸಿಟರ್ ಜನರಲ್. ಸರಿಯಾದ ಉತ್ತರ ಭಾರತದ ಅಟಾರ್ನಿ ಜನರಲ್. ಪ್ರಶ್ನೆ 5. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯಗೆ ಸಂಬಂಧಿಸಿದ ಗೊತ್ತುವಳಿಯನ್ನು ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಅಂಗೀಕರಿಸಿತು? ಆಪ್ಷನ್ಸ್: ಹರಿಪುರ ಅಧಿವೇಶನ, ತ್ರಿಪುರಿ ಅಧಿವೇಶನ, ಲಾಹೋರ್ ಅಧಿವೇಶನ, ಕರಾಚಿ ಅಧಿವೇಶನ.
ಸರಿಯಾದ ಉತ್ತರ ಲಾಹೋರ್ ಅಧಿವೇಶನ. ಪ್ರಶ್ನೆ 6. ಈ ಕೆಳಗಿನವುಗಳಲ್ಲಿ ಯಾವ ಮೂಲಭೂತ ಹಕ್ಕನ್ನು ಪೌರರು ಮತ್ತು ವಿದೇಶಿಯರಿಗೂ ಇಬ್ಬರಿಗೂ ನೀಡಲಾಗಿದೆ? ಆಪ್ಷನ್ಸ್: ಸಾರ್ವಜನಿಕ ಉದ್ಯೋಗದ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಸಭೆ ಸೇರುವ ಸ್ವಾತಂತ್ರ್ಯದ ಹಕ್ಕು, ಕಾನೂನಿನ ಸಮಾನ ರಕ್ಷಣೆ. ಸರಿಯಾದ ಉತ್ತರ ಕಾನೂನಿನ ಸಮಾನ ರಕ್ಷಣೆ. ಪ್ರಶ್ನೆ 7. The Indian Constitution Cornerstone of a Nation ಕೃತಿಯು ಈ ಕೆಳಗಿನ ಯಾರದ್ದಾಗಿದೆ? Options: Granville Austin, Winston Churchill, Lord Viscount Simon, H.C. Mukherjee. ಸರಿಯಾದ ಉತ್ತರ ಗ್ರಾನ್ವಿಲ್ ಆಸ್ಟಿನ್. ಪ್ರಶ್ನೆ 8. ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರ್ ಅನ್ನು ಬಂಗಾಳದ ಗವರ್ನರ್ ಜನರಲ್ ಅನ್ನಾಗಿಸಲಾಯಿತು? ಆಪ್ಷನ್ಸ್: ರೆಗ್ಯುಲೇಟಿಂಗ್ ಕಾಯ್ದೆ 1773, ಪಿಟ್ಸ್ ಇಂಡಿಯಾ ಕಾಯ್ದೆ 1784, ಚಾರ್ಟರ್ ಕಾಯ್ದೆ 1833, ಭಾರತ ಸರ್ಕಾರ ಕಾಯ್ದೆ 1858. ಸರಿಯಾದ ಉತ್ತರ ಎ ರೆಗ್ಯುಲೇಟಿಂಗ್ ಕಾಯ್ದೆ 1773. ಪ್ರಶ್ನೆ 9. ರಾಷ್ಟ್ರಪತಿಗಳು ಲೋಕಸಭೆಗೆ ಎಷ್ಟು ಸದಸ್ಯರನ್ನು ನಾಮನಿರ್ದೇಶನ ಮಾಡಬಹುದು? Options: A 0, B 2, C 3, D 4. ಸರಿಯಾದ ಉತ್ತರ ಎ 0. ಪ್ರಶ್ನೆ 10. ಭಾರತೀಯ ಸಂವಿಧಾನದ ಯಾವ ವಿಧಿಯು ವಯಸ್ಕ ಮತದಾನದ ಹಕ್ಕನ್ನು ಒದಗಿಸುತ್ತದೆ? ಆಪ್ಷನ್ಸ್: ಎ ವಿಧಿ 321, ಬಿ ವಿಧಿ 325, ಸಿ ವಿಧಿ 326, ಡಿ ವಿಧಿ 330. ಸರಿಯಾದ ಉತ್ತರ ಸಿ ವಿಧಿ 326. ಗೆಳೆಯರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.